ಹುಟ್ಟೂರಿನ ಋಣ ತೀರಿಸುವ ಮಹದಾಸೆ, ಮಹಾಜನ್ ಕುಟುಂಬದಿಂದ ಬಾವನಸವದತ್ತಿ ಗ್ರಾಮಕ್ಕೆ ಅಂಬುಲೆನ್ಸ್ ಉಡುಗೊರೆ. ನನ್ನ ಗ್ರಾಮಕ್ಕೆ ಏನಾದರೂ ಸಹಾಯ ಮಾಡುವ ಉದ್ದೇಶ ಮಹದಾಶೆ ಬಹಳ ದಿನಗಳಿಂದ ನನ್ನ ಮನಸ್ಸಿನಲ್ಲಿತ್ತು. ಆದರೆ ಆ ಸಹಾಯ ನಾಲ್ಕು ಜನರಿಗೆ ಅನುಕೂಲವಾಗಬೇಕೆಂಬ ಇಚ್ಛೆಯೊಂದಿಗೆ ಈಗ ಗ್ರಾಮಕ್ಕೆ ಅಂಬುಲೆನ್ಸ್ ನೀಡಿದ್ದೇವೆ ಎಂದು ಪುಣೆಯ ಉದ್ಯಮಿಗಳಾದ ಪ್ರಕಾಶ್ ಮಹಾಜನ್ ತಿಳಿಸಿದ್ದಾರೆ. ಮೂಲತಃ ರಾಯಬಾಗ್ ತಾಲೂಕಿನ ಬಾವನಸವದತ್ತಿ ಗ್ರಾಮದವರಾದ ಪ್ರಕಾಶ್ ಮಹಾಜನ್ ಅವರು ಕಳೆದ ಅನೇಕ ವರ್ಷಗಳ ಹಿಂದೆ ಪುಣೆ ನಗರದಲ್ಲಿ ಉದ್ಯಮಿ ಸ್ಥಾಪಿಸಿ ಅಲ್ಲಿಯೇ ನೆಲೆಸಿದ್ದು, ಅವರು ಇತ್ತೀಚೆಗೆ ಗ್ರಾಮಕ್ಕೆ ಆಂಬ್ಯುಲೆನ್ಸ್ ನೀಡಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು. ಮನುಷ್ಯನಿಗೆ ಸಂದರ್ಭ ಹೀಗೆ ಬರುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಹಾಗಾಗಿ ತುರ್ತು ಸಂದರ್ಭದಲ್ಲಿ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ನಮ್ಮ ಕುಟುಂಬದಿಂದ ಗ್ರಾಮಕ್ಕೆ ಆಂಬ್ಯುಲೆನ್ಸ್ ನೀಡಿದ್ದೇವೆ. ನಾನು ಗ್ರಾಮದಿಂದ ಪುಣೆಗೆ ಹೋದಾಗ ಕೇವಲ ನನ್ನ ಹತ್ತಿರ 200 ರೂಪಾಯಿ ಮಾತ್ರ ಇದ್ದವು. ಇಂದು ಆರ್ಥಿಕವಾಗಿ ಸದೃಢವಾಗಿದ್ದೇನೆ. ಹಾಗಾಗಿ ನಮ್ಮ ಗ್ರಾಮದ ಜನರಿಗೆ ಯಾವುದಾದರೂ ಸಹಾಯ ಮಾಡಬೇಕು. ಜೀವನದಲ್ಲಿ ಮನುಷ್ಯನ ಜನ್ಮ ಒಂದೇ ಸಲ ಇರೋದು. ಹೋಗುವಷ್ಟರಲ್ಲಿ ಸಮಾಜ ಕಾರ್ಯಗಳನ್ನು ಮಾಡಿ ಹುಟ್ಟೂರಿನ ಋಣ ತೀರಿಸುವ ಪ್ರಯತ್ನ ಮಾಡಿರುವುದಾಗಿ ಅವರು ತಿಳಿಸಿದರು. ಇನ್ನು ಆಂಬ್ಯುಲೆನ್ಸ್ ನೀಡಲು ಮುಖ್ಯ ಕಾರಣವೆಂದರೆ ನಮ್ಮ ತಂದೆಯವರು ಹೃದಯಾಘಾತವಾದಾಗ ಅವರನ್ನು ಆಸ್ಪತ್ರೆಗೆ ಒಯ್ಯಲು ತೀವ್ರ ತೊಂದರೆಯಾಯಿತು. ಸರಿಯಾಗಿ ವಾಹನದ ವ್ಯವಸ್ಥೆ ಇಲ್ಲದಿರುವುದರಿಂದ ರಸ್ತೆಯಲ್ಲಿ ಅವರು ನಿಧನರಾದರು. ಇಂತಹ ಸಂದರ್ಭಗಳನ್ನು ನಾನು ಅನುಭವಿಸಿದ್ದೇನೆ. ಹಾಗಾಗಿ ಯಾರಿಗೂ ಈ ತೊಂದರೆ ಆಗಬಾರದು ಎಂದು ಈ ನಿರ್ಣಯ ಕೈಗೊಂಡಿದ್ದೇನೆ ಎಂದರು. ನಾನು ಪುಣೆಯಲ್ಲಿ ಉದ್ಯಮಿಯಾಗಿದ್ದು, ನಮ್ಮಲ್ಲಿ ವಂದೇ ಭಾರತ ರೈಲಿನ ಬಿಡಿ ಭಾಗಗಳನ್ನು ತಯಾರು ಮಾಡುತ್ತೇವೆ ಎಂದು ತಮ್ಮ ಉದ್ಯಮದ ಕುರಿತು ವಿವರಿಸಿದರು. ಗ್ರಾಮಕ್ಕೆ ಗ್ರಾಮ ಪಂಚಾಯಿತಿಯ ಸದಸ್ಯರ ಮತ್ತು ಸಿಬ್ಬಂದಿ ವರ್ಗದವರ ಸಹಕಾರ ಚೆನ್ನಾಗಿ ಸಿಕ್ಕಿದೆ. ಗ್ರಾಮ ಇನ್ನೂ ಅಭಿವೃದ್ಧಿಯಾಗಲು ನಾನು ಸದಾ ಮುಂದೆಯೂ ಸಹಕಾರ ನೀಡುತ್ತೇನೆ ಎಂದು ಭರವಸೆ ನೀಡಿದರು.
ಇಲ್ಲಿ ಜನರಿಗೆ ಇದು ಆಂಬ್ಯುಲೆನ್ಸ್ ಒಂದು ಭಾಳ ಗರಜ್ ಐತ್ರಿ.
ಹಾಂ.
ಮತ್ತು ಇದು ಆಂಬ್ಯುಲೆನ್ಸ್ ಕೊಟ್ರೆ ಅವ್ರಿಗೆ ಟ್ರೀಟ್ಮೆಂಟ್ ಇಮಿಡಿಯೇಟ್ ಆಗ್ತೈತಿ.
ಹಾಂ.
ಕೆಲವು ಮಂದಿ ಆಂಬ್ಯುಲೆನ್ಸ್ ಇಲ್ದಕ್ಕೆ ಅಕಸ್ಮಾತ್ ಮರಣ ಆಗ್ತೈತಿ. ದವಾಖಾನೆಗೆ ಹೋಗೋ ತನಕ ಅವ್ರಿಗೆ ವೇಳೆ ಸಿಗಂಗಿಲ್ಲ.
ಹಾಂ.
ಇಮಿಡಿಯೇಟ್ ಟ್ರೀಟ್ಮೆಂಟ್ ಆಗೋ ಸಂಬಂಧ ಎಲ್ಲರಿಗೂ ಉಪಯೋಗ ಆಗಲ್ಲ ಅಂತ ಆಂಬ್ಯುಲೆನ್ಸ್ ಕೊಟ್ಟರು. ಮನುಷ್ಯ ನಮ್ಮ ತಂದೆಯವ್ರಿಗೆ ಒಂದು ಹಿಂಗಾಗಿತ್ತು ಅದ ಆಂಬ್ಯುಲೆನ್ಸ್ ಅಥವಾ ವಾಹನ ಇಲ್ದ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು.
ಹಾಂ.
ಜಲ್ದಿ ವಾಹನ ಸಿಗಲಿಲ್ಲ.
ಹ್ಞೂ.
ವೇಳೆ ಸೇರಿ ನಾವು ಅಲ್ಲಿ ದವಾಖಾನಿಗೆ ಹೋಗೋಕ್ಕಾಗಲ್ದ ಅವ್ರದ್ದು ನಡುಕ ಅವ್ರ ದವಾಖಾನೆ ಮುಟ್ಟೋಕ್ಕಿಂತ ಮೊದಲು ಅವ್ರದ್ದು ಪ್ರಾಣ ಹೋಯಿತು. ಅವಾಗ ನನ್ನ ಮನಸ್ಸಾಗಿತ್ತು, ಬೇರೆದವ್ರಿಗೆಲ್ಲ ಈ ಪರಿಸ್ಥಿತಿ ಬರಬಾರ್ದು, ಅದಕ್ಕೆ ನಾವು ಆಂಬ್ಯುಲೆನ್ಸ್ ನಾವು ಹೆಂಗೆ ಕೊಡಬೇಕು, ನಾ ಹೆಂಗೆ ಹೇಳಬೇಕು ಒಂದು ಪ್ರಶ್ನೆ ಆಗಿತ್ತು.
ಹ್ಞೂ.
ಯಾರು ಕೇಳಿದ್ರೆ ಹಾಂ ಬಾ ಕೊಡ್ತಾನು, ಇಲ್ಲಾಂದ್ರೆ ನಾನೇ ಕೊಡ್ತಾನು ಅಂದ್ರೆ ಅದು ನಂಗೆ ಸ್ವಲ್ಪ ಈಗೋ ಅನ್ನಿಸ್ತಿತ್ತು.
ಹ್ಞೂ ಹ್ಞೂ.
ಮತ್ತು ನಾವು ಮಂದಿ ಭರ್ಪೂರ್ ಅದಾರು ಖರೆ, ನೀ ಯಾಕೆ ಕೊಡ್ತಿ, ನಾವು ಇರ್ತೇವಲ್ಲ ಹಿಂಗೆ ಅಂದ್ಬಿಟ್ಟು ಯಾರು ಕೇಳಿದ್ರೆ ಕೊಟ್ಟ ಮ್ಯಾಗ ಚಲೋ ಅನಿಸ್ತೈತಿ. ಇವ್ರು ಕೇಳ್ರು ನಾವು ಕೊಟ್ನವ್ರು.
ಹಾಂ.
ಹಾಂ.
ಒಂದು ಫೋನ್ ಕಾಲ್ನಾಗ ಅಷ್ಟೇ ಒಂದು ಮಿನಿಟ್ದಾಗ.
ಹಾಂ, ಆಯ್ತು ಅವ್ರು.
ಗ್ರಾಮ ಪಂಚಾಯತ್ ಅವರ ಸಹಕಾರ ಅಂದ್ರೆ ಎಲ್ಲ ನಮ್ದು ಅವ್ರದ್ದು ಸಂಬಂಧ ಚಲೋ ಐತಿ.
ಹಾಂ. ಹಾಂ.
ನಮ್ದು ಊರ ಮ್ಯಾಗ ನಮ್ದು ಪ್ರೇಮ ಐತಿ. ನಾವೆಲ್ಲ ಹುಟ್ಟಿದ್ದ ಬೆಳೆದ ಇಲ್ಲೇ ಐತಿ.
ಹಾಂ.
ಇಲ್ಲಿಂದ ಹೋದ್ಮ್ಯಾಗ ನಮ್ದು ಚಲೋ ಆಗೈತಿ.
ಮತ್ತು
ಮೊದಲೆಲ್ಲ ಪರಿಸ್ಥಿತಿ ನಮ್ದೆಲ್ಲ ಗರೀಬಿ ಇತ್ತು.
ಹಾಂ.
ಅಂತ ಈಗ ಕೊಡುವಂಗೆ ತಾಕತ್ತು ಬಂದು ಕೊಟ್ಟರು.
ಹಾಂ ಹಾಂ.
ನಾವು ರೈಲ್ವೆ ಕೆಲಸ ಸ್ಪೇರ್ ಪಾರ್ಟ್ ತಯಾರು ಮಾಡ್ತೀವಿ.
ಹಾಂ.
ವಂದೇ ಭಾರತ್ ರೈಲ್ವೆ, ಆಮೇಲೆ ಮೆಟ್ರೋ ರೈಲ್ವೆ, ಡಿಫೆನ್ಸ್ದಾಗ, ರಕ್ಷಾ ಮಂತ್ರಾಲಯದಾಗ ನಾವು ರೈಲ್ವೆದು ವೀಲ್ಸ್ ತಯಾರು ಮಾಡ್ತೀವಿ.
ಹಾಂ ಹಾಂ. ಹಾಂ ಹಾಂ ಹಾಂ.
ಒಟ್ಟಿನಲ್ಲಿ ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಸಹ ಹುಟ್ಟೂರನ್ನು ಮರೆಯಲು ಸಾಧ್ಯವಿಲ್ಲ ಎಂಬುದಕ್ಕೆ ಪ್ರಕಾಶ್ ಮಹಾಜನ್ ಕುಟುಂಬದವರೇ ಸಾಕ್ಷಿಯಾಗಿದ್ದಾರೆ.
ಹಾಗೆ ಗೋಪೂಜೆಯನ್ನ ಮಾಡಿ ಅದಕ್ಕೆ ಊಟ ಹಾಕದೇನೆ ಊಟ ಮಾಡ್ತಕ್ಕಂಥ ಸರಳ ಸ್ವಭಾವದ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಪ್ರಕಾಶ್.
Punch ನ್ಯೂಸ್ಗಾಗಿ ಬಾವನಸವದತ್ತಿಯಿಂದ ಸಂತೋಷ್ ಗಿರಿ.